ಒಂದು ಪಬ್ಲಿಕ್ ಒಂದು ಲೆಟರ್ ಒಂದು ಮಾಡಿಕೊಡ್ತಾರೆ ಸರ್ ಎಲ್ಲವರು. ಒಂದು ಲೆಟರ್ನ ಡ್ರಾಫ್ಟ್ ಮಾಡಿಸ್ಕೊಂಡು ಎಲ್ರದ್ದು ಕೈನೆಲ್ಲ ಸೈನ್ ಮಾಡಿಸಿ ಅದನ್ನು ಮಾಡಿ. ಅದು ಲೆಟರ್ ಬೇಕು ಪಬ್ಲಿಕ್.
ಇರಮ್ಮ ಇರಮ್ಮ.
ಈಗ ಯಾರು
ಯಾರೋ
ಹೇಳ್ತಾ ಇದೀವಲ್ಲಮ್ಮ, ಅದೇ ಕೆಲಸ ಮಾಡ್ತಾ ಇದೀವಲ್ಲಮ್ಮ.
ಅದೇ ಮಾತಾಡಮ್ಮ.
ಇದು ನಿಮ್ ಕೆಲ್ಸಕ್ಕೆ ತಾನೇ ನಾವು ಬಂದಿರೋದು ಇಲ್ಲಿ.
ಅವನ ಮೇಲೆ
ಆಯ್ತಲ್ಲ, ಇವಾಗ ನೀವು ತೋರಿಸ್ತಾ ಇದ್ರೆ ನಮ್ಗೆ ಅರ್ಥ ಆಗ್ತದೆ. ನಮ್ಗೆ ಏನು ಇವನು ಒಡೆದೋಗಿಲ್ಲ ಅಂತ ಹೇಳಿದ್ರು ಸರ್, ಡೈಲಿ ನಿಮ್ ತಟ್ಟೆಗಳಲ್ಲಿ ಅರ್ಧ ಅರ್ಧ ಇಂಚ್ ಇರುತ್ತೆ, ಗೊತ್ತಿರುತ್ತೆ. ಸ್ವಲ್ಪ ನಿಮ್ಗೆ ಅಕ್ಕಿ ಬೇಳೆ ಬೇಳೆ ಎಲ್ಲ ರೇಟ್ ಕಡಿಮೆ ಆಗುತ್ತೆ, ಯಾಕಂದ್ರೆ ಸಿಮೆಂಟ್ ತಿಂತೀರಲ್ಲ, ಅದಾದ್ರೂ ಉಳಿತಾಯ ಆಗುತ್ತಲ್ಲ ಬಿಡ್ರಿ. ಇನ್ನೇನ್ ಮಾಡೋದು ಹೇಳ್ರಿ.
ಇಷ್ಟು ದಿನ ಬಿಟ್ಟಿರೋದೇ ಹೇಳ್ಬೇಕಾದ್ರೆ ಇದು.
ಅರೆ ಅವ್ರನ್ನ ಬೀಗ ಹಾಕ್ತೀನಿ ಬಿಟ್ಬಿಟ್ರೆ ಗೊತ್ತಾಯ್ತಮ್ಮ ನಮ್ಗೆ. ನೀನ್ ಎಷ್ಟು ಬಾ ಇಲ್ಲಿ, ಇಲ್ಲಿ ಮೀಡಿಯಾದಲ್ಲಿ ಬಾ ಇಲ್ಲಿ, ಇಲ್ಲಿ ಬನ್ರಿ, ಈ ಕಡೆ ಬನ್ರಿ, ಇಲ್ಲಿ ತೋರಿಸ್ರಿ ಅವ್ರಿಗೆ.
ಇದಮ್ಮ ಇದಮ್ಮ ಮಾತಾಡಮ್ಮ, ನೀನೇ ಮಾತಾಡ, ನೀನೇ ಮಾತಾಡ್ ಬಮ್ಮ.
ಇಲ್ಲಿ ನೋಡಿ ಇಲ್ಲಿ.
ನಾವ್ ಇಂಥ ಗಾಳಿನಲ್ಲಿ ಉಸಿರಾಡ್ಕೊಂಡು ಅಲ್ಲಿ ಇರ್ಬೇಕು.
ಹಾ, ಕರೆಕ್ಟ್ ಸಿಮೆಂಟ್
ಎಲ್ಲಿ, ಯಾವ ಊರು, ಏನು ಸಮಸ್ಯೆ?
ಹೇಳಮ್ಮ, ಹೇಳಮ್ಮ, ಏನು ಸಮಸ್ಯೆ ಹೇಳಮ್ಮ?
ನಮಗೆ ಇಲ್ಲಿ ಇದು ಫ್ಯಾಕ್ಟ್ರಿಯಿಂದ, ಸಿಮೆಂಟ್ ಫ್ಯಾಕ್ಟ್ರಿಯಿಂದ ನಮಗೆ ತುಂಬಾ ಡಸ್ಟ್ ಅಲರ್ಜಿ ಆಗಿ ನಮಗೆಲ್ಲ ಸ್ಕಿನ್ ಪ್ರಾಬ್ಲಮ್, ಇನ್ಫೆಕ್ಷನ್, ಇವಾಗ ಉಸಿರಾಟ ಪ್ರಾಬ್ಲಮ್, ಅಜ್ಜಿಗೆ ಉಸಿರಾಟಕ್ಕೆ ಆಗ್ತಾ ಇಲ್ಲ, ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಕುಡಿಯೋ ಸುಮಾರು
ಎಷ್ಟು ದಿನದಿಂದ ಆಗ್ತದಮ್ಮ ಇದು?
ಸುಮಾರು ವರ್ಷದಿಂದ ನಾವು ಬಂದು ಬಂದು ಕಂಪ್ಲೇಂಟ್ ಮಾಡ್ತೀವಿ, ಏನು ಅವ್ರ ಆಕ್ಷನ್ ತಗೊಂತಿಲ್ಲ.
ವರ್ಷಗಳಿಂದಾನೇ ಇದೆ. ಆಯ್ತು, ನಾವೆಲ್ಲ ಇನ್ಮೇಲೆ ಆ ತರ ಮಾಡಲ್ಲ ಅಂತ ಹೇಳ್ತಾರೆ, ಮತ್ತೆ ಒಂದೆರಡು ದಿವಸ ಮತ್ತೆ ಅದೇ
ಮಾಡ್ತೀವಿ ಅಂತಾರೆ, ಸುಮ್ಮನೆ ಇರ್ತಾರೆ.
ನಾವ್ ರಾತ್ರಿ ಮನೆ ಒರೆಸಿರ್ತೀವಿ ಅನ್ಕೊಳ್ಳಿ, ಬೆಳಗ್ಗೆ
ತರನೇ ಡಸ್ಟ್ ಬಿಡ್ತಾರೆ. ಮಧ್ಯರಾತ್ರಿ ಡಸ್ಟ್ ಬಿಡ್ತಾರೆ, 1:30 1 ಗಂಟೆಗೆ 1:30ಗೆ ಡಸ್ಟ್ ಬಿಡ್ತಾರೆ ಸರ್.
ಒಬ್ಬೊಬ್ರು ಒಬ್ಬೊಬ್ರೆ ಮಾತಾಡಿ.
ಎಲ್ಲ ನಾವು ಫುಲ್ಲು ಮನೇಲಿ ಕುಡಿಯಕ್ ನೀರ್ ಕೂಡ ಎಲ್ಲ ಡಸ್ಟೇ ಇರುತ್ತೆ ಸರ್.
ನಾವ್ ಈಗ ಪಾತ್ರೆ ಮೇಲೆ ಏನಾದ್ರು ಮುಚ್ಚಿರ್ತೀವಿ ಅನ್ನಿ ಸರ್, ಬೆಳಗ್ಗೆ ಎದ್ದು ತಟ್ಟೆ ಹಿಂಗಂದ್ರೆ ಹಂಗೆ ಮಾರ್ಕು.
ಉಸಿರಾಡಕ್ ಆಗ್ತಾ ಇಲ್ಲ.
ಮನೆ ಒರೆಸಿರ್ತೀವಿ ಅನ್ಕೊಳ್ಳಿ, ಹಂಗೆ ಮಾರ್ಕು ಬೆಳಗ್ಗೆ ಎದ್ರೆ.
ಓಕೆ, ಹೇಳಮ್ಮ, ನಿನ್ನ ಸಮಸ್ಯೆ ಹೇಳಮ್ಮ.
ಸರ್, ನಮ್ದು ಬೊಮ್ಮಸಂದ್ರದಲ್ಲಿ ACC ಸಿಮೆಂಟ್ ಫ್ಯಾಕ್ಟ್ರಿನಲ್ಲಿ ದಿನ ಡೈಲಿ ಇದೇ ತರ ಬಿಡ್ತಾರೆ ಸರ್.
ಯಾವ ಊರಲ್ಲಿ ಏನು ವಿಷಯ ಹೇಳಕ್ಕೆ ಫಸ್ಟ್?
ನಾವು ಉಸಿರಾಡಕ್ ಕೂಡ ಆಗೋದಿಲ್ಲ, ತುಂಬಾ ತೊಂದರೆ ಆಗ್ತಿದೆ ನಮ್ಗೆ. ಒಂದ್ ದಿವಸ ಅಲ್ಲ, ದಿನಾನು ಇದೇ ತೊಂದರೆ ನಮ್ಗೆ.
ಈಗ ಈ ACC cement plant Bommasandra ಕೈಗಾರಿಕಾ ಪ್ರದೇಶದ ವ್ಯಾಪ್ತಿನಲ್ಲಿದೆ. ಅದು ಊರಿಗೆ ಅಟ್ಯಾಚ್ ಆಗಿದೆ. ಮುಂಚೆ ಈ ಕಂಪ್ನಿ ಸಿಮೆಂಟ್ ಫ್ಯಾಕ್ಟ್ರಿ ಇರಲಿಲ್ಲ. KDB ಇವರಿಗೆ ಅಲಾಟ್ ಮಾಡಬೇಕಾದ್ರೆ ಈ ಜಾಗ ಬಂದು ಯೂನಿಟ್ ಕ್ರೈನ್ಸ್ ಅಂತೇಳಿ ಇದ್ದಿದ್ದು, ಕ್ರೈನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ರು. ಅಂದರೆ ಅದರ ಅರ್ಥ ಇಂಜಿನಿಯರಿಂಗ್ ಇಂಡಸ್ಟ್ರಿ. ಆವಾಗ ಯಾವುದೇ ಆದಂಥ ಜೀರೋ ಪೊಲ್ಯೂಷನ್ ಇತ್ತು, ಎಲ್ಲ ಫ್ಯಾಬ್ರಿಕೇಷನ್ ಇಂಡಸ್ಟ್ರಿ ಇತ್ತು. ಆ ಫ್ಯಾಕ್ಟ್ರಿನ ಇವರು ಪರ್ಚೇಸ್ ಮಾಡಿ ACC ಅವರು ಇಲ್ಲಿ ಬಂದು ಪ್ಲಾಂಟ್ ಹಾಕಿದ್ದಾರೆ. ಪ್ಲಾಂಟ್ ಹಾಕಿದಾಗಲೇ ಇಡೀ ಊರಿನವರೆಲ್ಲ ಅಬ್ಜೆಕ್ಷನ್ ಮಾಡಿದ್ದಾರೆ. ಆದರೂ ಸಹ ಯಾರಿಗೂ ಇವರು ಕೇರ್ ಮಾಡ್ದಿರ ಅವ್ರ ಪಾಡಿಗೆ ಅವರು ನಮಗೆ ಇಂಪ್ಲುಯೆನ್ಸ್ ಇದೆ, ನಾವು ದೊಡ್ಡ ಗ್ರೂಪ್ ಕಂಪ್ನಿ ACC ಅಂತ ಹೇಳಿದ್ರೆ ನಾವು ದೊಡ್ಡ ಗ್ರೂಪ್ ಕಂಪ್ನಿ ಅನ್ನೋ ಮೆಂಟಾಲಿಟಿನಲ್ಲಿ ಅವ್ರು ಏನು ಮಾಡಿದ್ದಾರೆ, ಎಲ್ಲರ ಮೇಲೆ ದೌರ್ಜನ್ಯ ಮಾಡಿಕೊಂಡು ಇಲ್ಲಿ ರೌಡಿಸಮ್ ಮಾಡಿಕೊಂಡು ಕೆಲವು ಜನಗಳ ಹತ್ರ ಎಲ್ಲರಿಗೂ ಮಾಮೂಲಿ ಕೊಟ್ಕೊಂಡು ಇಲ್ಲಿ ಯಾರಾದರೂ ಗಲಾಟೆ ಮಾಡಿದ್ರೆ ಯಾರನ್ನೋ ಒಂದು 4 ಜನ ಪುಡಾರಿಗಳನ್ನ ಇಟ್ಕೊಂಡು ಅವ್ರಿಗೆ ಮಾಮೂಲಿ ಕೊಟ್ಕೊಂಡು ಅವ್ರನ್ನೆಲ್ಲ ಇಲ್ಲೆಲ್ಲ ಇಷ್ಟು ದಿವಸ ಮೇಂಟೈನ್ ಮಾಡ್ತಾಯಿದ್ರು. ಇವತ್ತೇನಾಗಿದೆ ಅಂತ ಹೇಳಿದ್ರಾಗ ಅವ್ರದ್ದೊಂದು ಸೈಲೋ ಅಂತೇಳಿ ಒಂದು ಪೈಪು ಸಹ ಬರ್ಸ್ಟ್ ಆಗಿಬಿಟ್ಟು ಇಡೀ ಬೊಮ್ಮಸಂದ್ರದಲ್ಲಿರುವಂಥ ಎಲ್ಲ ಮನೆಗಳಲ್ಲೂ ಸಹ ಸಿಮೆಂಟ್ ಅರ್ಧ ಅರ್ಧ ಇಂಚು ಒಂದೊಂದು ಇಂಚು ಕೂತಿದೆ ಪಾತ್ರೆಗಳ ಮೇಲೆ, ಮನೆ ಮೇಲೆ. ಸೊ ಇದರಿಂದ ಇವತ್ತು ನನಗೂ ಸಹ ಫೋನ್ ಮಾಡಿದ್ರು, ನೀವು ಇಂಡಸ್ಟ್ರಿ ಪ್ರೆಸಿಡೆಂಟ್ ಅಲ್ವ ಸರ್, ನೀವು ಬಂದು ನೋಡಿ ಅಂತ ಹೇಳಿದ್ರು. ನಾನು ಸಹ ಬಂದು ನೋಡಿದಾಗ ಇಲ್ಲಿ ನಮಗೆ ಇದೊಂಥರ ವಿಚಿತ್ರವಾಗಿ ಕಾಣ್ತಾ ಇದೆ. ಅದಕ್ಕೋಸ್ಕರ ನಾನೀಗ ಎಲ್ಲ ಪೊಲ್ಯೂಷನ್ ಆಫೀಸರ್ಗಳಿಗೆ, ಮಧುಸೂದನ್ನು ಮತ್ತು ಪುಟ್ಟರಾಜು ಅಂತೇಳಿ ಎನ್ವೈರ್ಮೆಂಟಲ್ ಆಫೀಸರ್ಗಳಿಗೆ ಎಲ್ರಿಗೂ ಸಹ ಮಾತಾಡಿದ್ದೀನಿ.
ಆ್ಯಸ್ ಎ ಪ್ರೆಸಿಡೆಂಟ್ ಆಗಿ, ನಾನು ಇಂಡಸ್ಟ್ರಿ ಪ್ರೆಸಿಡೆಂಟ್ ಆಗಿ ಯಾವುದೇ ಕೈಗಾರಿಕೆಗಳನ್ನು ಮುಚ್ಚಲಿಕ್ಕೆ ನಾವು ನಾರ್ಮಲಾಗಿ ರೆಕಮೆಂಡ್ ಮಾಡೋದಿಲ್ಲ. ಬಟ್ ಈ ACC ಕಂಪನಿನ ನಾವೇ ಖುದ್ದಾಗಿ ನಾವು ಅಸೋಸಿಯೇಷನ್ ಮುಖಾಂತರವಾಗೂ ಸಹ ನಾವು ಹೇಳ್ತಾ ಇದ್ದೀವಿ, ಈ ಕಾರ್ಖಾನೆನ ಮುಚ್ಚಲೇಬೇಕು ಅಂತೇಳಿ.
ಮುಚ್ಚಬೇಕು ಸರ್ ಇದು.
ಅದ್ರ ಜೊತೆಯಲ್ಲಿ ನಮ್ಮ ಪುರಸಭೆ ಅಧ್ಯಕ್ಷರು ಬಂದಿದ್ದಾರೆ, ಗೋಪಾಲ್ ಅವರು, ಮತ್ತು ನಮ್ಮ ಚೀಫ್ ಆಫೀಸರ್ ಆದಂಥ ರಾಜೇಂದ್ರ ಅವರು ಬಂದಿದ್ದಾರೆ. ಎಲ್ಲ ಪುರಸಭೆ ಸದಸ್ಯರುಗಳು ಮತ್ತು ಗ್ರಾಮಸ್ಥರು ಎಲ್ಲರೂ ಸಹ ಇಲ್ಲಿದ್ದಾರೆ. ಅವರೆಲ್ಲರದ್ದು ಒಂದೇ ಏನಂತ ಹೇಳಿದ್ರೆ, ಈ ಕಂಪನಿನ ಮುಚ್ಚಬೇಕು, ಇಲ್ಲ ಬೇರೆ ಕಡೆಗೆ
ಬುಧವಾರ ಡಾಕ್ಯುಮೆಂಟ್ ತಕೊಂಬಂದ ಹಿಂದಿನ ಮತ್ತೆ ಹಿಂದಿನ ಏನಕ್ಕೆ ಹೋದ್ರಿ ನೀವು?
ನಿಮ್ಗೋಸ್ಕರ ಕಾಯ್ಕೊಂಡಿರೋದು ಇಲ್ಲಿ
ಸ್ಥಳಾಂತರ ಮಾಡ್ಕೊಂಡು ಹೋಗ್ಬೇಕು, ಯಾವುದೇ ಕಾರಣಕ್ಕೆ.
ಅಲ್ಲ, ನಿಮ್ ನಾವು ಕಾಯ್ಕೊಂಡಿದ್ರೆ ಹಿಂದಿನದವ್ರಾಗ ಹೋದ್ರು ಸರ್.
ಎಲ್ಲಾರು.
ಆ ಗೇಟಾಗ ಓಡೋಗವನು ಸರ್ ಈಚೆಕ.
ಏನ್ ನಿನ್ ಪ್ರಾಬ್ಲಮ್ ಏನು?
ಕರ್ಸ್ರಿ ಆಚೆ.
ಅಲ್ಲ, ನಿನ್ ಪ್ರಾಬ್ಲಮ್ ಏನೋ ಈಗ?
ಎಷ್ಟೊತ್ತರ್ಗು ಹೇಳ್ತಾ ಇರೋದು, ಎಷ್ಟೊತ್ತಿಂದ ಹೇಳ್ತಾ ಇರೋದು?
ನಿನ್ ಪ್ರಾಬ್ಲಮ್ ಏನೀಗ? ಗೇಟ್ ಜೊತೆ ಹೋಗ್ ಒಳಗಡೆ.
ಇಲ್ಲ ಇಲ್ಲ, ಕ್ಲೋಸ್ ಮಾಡಿದ್ವಿ ಸರ್, ಈ ಕಡೆ ಹೋಗಿ.
ಈ ಗೇಟ್ ಎದುರು ಓಡೋಕ್ಕಾಗುತ್ತೆ, ಮತ್ತೆ ಎಲ್ಲ ಬಂದ್ರೆ ಆಚೆ ಕಡೆ.
ಆಯ್ತು, ಅಲ್ಲಿ ಆಚೆ ಕರ್ಸಿ ಹೇಳ್ತಾರಲ್ಲ, ನೀವು ಇನ್ನೂ ಎಷ್ಟೊತ್ತು ಮಾಡ್ತೀರಾ? ಯಾಕೆ ನೆಗ್ಲಿಜೆನ್ಸಿ ಮಾಡ್ತಾ ಇರೋದು ನೀವು? ಇಷ್ಟೆಲ್ಲ ಆಗಿ ನಾನು
ಏ ನನ್ನ ಮಕ್ಳ ಗೂಂಡಾಗಿರಿ ಮಾಡಿದ್ರೆ ನನ್ನ ಮಕ್ಳ ಪೂರ್ತಿ ಓಡಾಕ್ಬಿಡ್ತೀನಿ ನನ್ನ ಮಗನೇ, ಪ್ಯಾಂಟ್ ಶರ್ಟ್ ಬಿಟ್ಕೊಂಡು ಇವಾಗ.
ಡಾಕ್ಯುಮೆಂಟ್ ಎತ್ತ ಇಲ್ಲ ಒಬ್ರು ಒಳಕೋಗಿ.
ಇವ್ರ ಹತ್ರ ಒಂದು ಡಾಕ್ಯುಮೆಂಟ್ಸ್ ಇಲ್ಲ, ಇವ್ರ ಹತ್ರ
ಬರೀಲ್ಲ. ಲಾಸ್ಟ್ ಟೈಮ್ ನಾವು ಅಧ್ಯಕ್ಷರೆಲ್ಲ ಬಂದು ನೋಟಿಸ್ ಕೊಟ್ಟಾಗ ಚರಂಡಿ ಕ್ಲೀನ್ ಮಾಡಿದ್ವಿ. ಇಲ್ಲಿಂದ ಅವರೇ ಎತ್ತಿದ್ರಲ್ಲ ಆಮೇಲೆ.
ಏ ಈಗ ಅವ್ರಿಗೆ ಹೋಗೋದಕ್ಕೆ ದಾರಿ ಇಲ್ವಾ ಅವ್ರಿಗೆ?
ಇಲ್ಲ, ಇದೆ
ಇದಂತ ಗೇಟ
ಆ ಕಡೆ ಗೇಟ್ ಇದೆ, ಬೀಗ ಎಲ್ಲ ತರ್ಸಿದ್ರಲ್ಲ ಅವಾಗ.
ಇದೆ, ಅದನ್ನ ಮುಚ್ಚಿಬಿಟ್ಟಿದೀವಲ್ಲ ಸರ್ ನಾವು. ಅದನ್ನೇ ಇದ್ರಾಗೆ ಬಿಡ್ಬೇಕು ಅವ್ರನ್ನ.
ಹಾಕ್ಬಿಡಿ, ಆ ಒಳಗೇನೆ ಬಿದ್ದಿರ್ಲಿ, ಒಳಗೇನೆ ಬಿದ್ದಿರ್ಲಿ.
ಇದಕ್ಕೆ ಬೀಗ ಹಾಕಿ ಸೀಲ್ ಹಾಕಿ ಸರ್, ಬಟ್ಟೆ ಕಟ್ಬಿಟ್ಟು ನಿಮ್ಗೆ ಸೀಲ್ ಹಾಕ್ಬೇಕು ಸರ್.
ಅವ್ರು ಫೋನ್ ಮಾಡಿ ಹಾಕಿ ಹಾಕ್ಬಿಡಿ.
ಲೈಸೆನ್ಸ್ ಅಂತ ಹೋದ್ರೆ ಒಬ್ರು
ಬರಲ್ಲ ಸರ್ ಅವ್ರ ಲೈಸೆನ್ಸ್ ಇಲ್ಲ
ಅಲ್ಲ, ಆ ಗೇಟಲ್ಲಿ ಬಂದ್ಕೊಂಡ್ಲಿ ಬಿಡಿ ಸರ್ ಬೇಕಾದ್ರೆ.
ಇಲ್ಲ.
ಸರ್. ಒಂದು ಬಟ್ಟೆ ಹಾಕಿ.
ಮತ್ತೆ ಯಾಕೆ ಅವ್ರ ಒಳಗೇನೆ ಇರ್ಲಿ ಬಿಡಿ, ಯಾಕೆ ತಲೆ ಕೆಡ್ಸ್ಕೊಂತೀರ? ಅವ್ರಾಗ ಅವ್ರು ಬರ್ತಾ ಇಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗ್ತದೆ?
ನೋಡ, ಒಳಕ್ ಹೋಗೋರು ಬರ್ತಾರೆ.
ಹೇಳೋರಲ್ಲ ಸಾಹೇಬ್ರು, 10 ನಿಮಿಷ ಟೈಮ್ ಕೊಡ್ತೀನಿ ಅಂತ. ನನ್ನ ಮಕ್ಳಿಗೆ ಅದು ಇದಿಲ್ಲ.
ಇದು ಈ ಗಾಡಿ ಇದು ಮೇನ್ ಇದಾಕ್ಬಿಟ್ರೆ ಅದು ಬೇಕಾದ್ರೆ ಓಪನ್ ಇದ್ರು ಅವ್ರು ಹೋದ್ಮೇಲೆ ಬೇಕಾದ್ರೆ ಬೇಗ ಹಾಕ್ಬೋದು.
ಹಾ ಹೌದು, ಇದು ಹಾಕ್ಸ್ಬಿಡಿ
ಅದು ತಕ್ಕೊಳ್ಳಿ, ನಾಲ್ಕು ಹೇಳ್ತೀನಿ, ನಾಲ್ಕು ಸೀಲ್ ಹಾಕ್ಬಿಡಿ, ನಾಲ್ಕು ಸೀಲ್ ಹಾಕಿ ಹೇಳ್ತೀನಿ.
ಸರ್. ಇದ್ರಲ್ಲೇ ಗಾಡಿಗಳು ಹೋಗೋದು. ಇದು ಹಾಕ್ಸ್ಬಿಡಿ, ಇದು ಹಾಕ್ಸ್ಬಿಟ್ರೆ ಅದು ಅವ್ರು ಓಡಾಡ್ಕೊಳ್ಳಿ ಬೇಕಾದ್ರೆ.
ಈಗ ಈ ACC cement plant Bommasandra ಕೈಗಾರಿಕೆ ಪ್ರದೇಶದ ವ್ಯಾಪ್ತಿನಲ್ಲಿದೆ. ಅದು ಊರಿಗೆ ಅಟ್ಯಾಚ್ ಆಗಿದೆ. ಮುಂಚೆ ಈ ಕಂಪ್ನಿ ಸಿಮೆಂಟ್ ಫ್ಯಾಕ್ಟ್ರಿ ಇರಲಿಲ್ಲ. KDB ಇವರಿಗೆ ಅಲಾಟ್ ಮಾಡಬೇಕಾದ್ರೆ ಈ ಜಾಗ ಬಂದು ಯೂನಿಟೆಕ್ ಕ್ರೈನ್ಸ್ ಅಂತೇಳಿ ಇದ್ದಿದ್ದು, ಕ್ರೈನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ರು. ಅಂದರೆ ಅದರ ಅರ್ಥ ಇಂಜಿನಿಯರಿಂಗ್ ಇಂಡಸ್ಟ್ರಿ. ಆವಾಗ ಯಾವುದೇ ಆದಂಥ ಜೀರೋ ಪೊಲ್ಯೂಷನ್ ಇತ್ತು, ಎಲ್ಲ ಫ್ಯಾಬ್ರಿಕೇಷನ್ ಇಂಡಸ್ಟ್ರಿ ಇತ್ತು. ಆ ಫ್ಯಾಕ್ಟ್ರಿನ ಇವರು ಪರ್ಚೇಸ್ ಮಾಡಿ ACC ಅವರು ಇಲ್ಲಿ ಬಂದು ಪ್ಲಾಂಟ್ ಹಾಕಿದ್ದಾರೆ. ಪ್ಲಾಂಟ್ ಹಾಕಿದಾಗಲೇ ಇಡೀ ಊರಿನವರೆಲ್ಲ ಅಬ್ಜೆಕ್ಷನ್ ಮಾಡಿದ್ದಾರೆ. ಆದರೂ ಸಹ ಯಾರಿಗೂ ಇವರು ಕೇರ್ ಮಾಡ್ದಿರ ಅವ್ರ ಪಾಡಿಗೆ ಅವರು ನಮಗೆ ಇಂಪ್ಲುಯೆನ್ಸ್ ಇದೆ, ನಾವು ದೊಡ್ಡ ಗ್ರೂಪ್ ಕಂಪ್ನಿ, ACC ಅಂತ ಹೇಳಿದ್ರೆ ನಾವು ದೊಡ್ಡ ಗ್ರೂಪ್ ಕಂಪ್ನಿ ಅನ್ನೋ ಮೆಂಟಾಲಿಟಿನಲ್ಲಿ ಅವ್ರು ಏನು ಮಾಡಿದ್ದಾರೆ, ಎಲ್ಲರ ಮೇಲೆ ದೌರ್ಜನ್ಯ ಮಾಡಿಕೊಂಡು ಇಲ್ಲಿ ರೌಡಿಸಮ್ ಮಾಡಿಕೊಂಡು ಕೆಲವು ಜನಗಳ ಹತ್ರ ಎಲ್ಲರಿಗೂ ಮಾಮೂಲಿ ಕೊಟ್ಕೊಂಡು, ಇಲ್ಲಿ ಯಾರಾದರೂ ಗಲಾಟೆ ಮಾಡಿದ್ರೆ ಯಾರನ್ನೋ ಒಂದು 4 ಜನ ಪುಡಾರಿಗಳನ್ನ ಇಟ್ಕೊಂಡು ಅವ್ರಿಗೆ ಮಾಮೂಲಿ ಕೊಟ್ಕೊಂಡು ಅವ್ರನ್ನೆಲ್ಲ ಇಲ್ಲೆಲ್ಲ ಇಷ್ಟು ದಿವಸ ಮೇಂಟೈನ್ ಮಾಡ್ತಾಯಿದ್ರು. ಇವತ್ತು ಏನಾಗಿದೆ ಅಂತ ಹೇಳಿದ್ರಾಗನೇ ಅವ್ರದ್ದೊಂದು ಸೈಲೋ ಅಂತೇಳಿ ಒಂದು ಪೈಪು ಸಹ ಬರ್ಸ್ಟ್ ಆಗಿಬಿಟ್ಟು ಇಡೀ ಬೊಮ್ಮಸಂದ್ರದಲ್ಲಿರುವಂಥ ಎಲ್ಲ ಮನೆಗಳಲ್ಲೂ ಸಹ ಸಿಮೆಂಟ್ ಅರ್ಧ ಅರ್ಧ ಇಂಚು ಒಂದೊಂದು ಇಂಚು ಕೂತಿದೆ ಪಾತ್ರೆಗಳ ಮೇಲೆ, ಮನೆ ಮೇಲೆ.
ಸೊ ಇದರಿಂದ ಇವತ್ತು ನನಗೂ ಸಹ ಫೋನ್ ಮಾಡಿದ್ರು, ನೀವು ಇಂಡಸ್ಟ್ರಿ ಪ್ರೆಸಿಡೆಂಟ್ ಅಲ್ವ ಸರ್, ನೀವು ಬಂದು ನೋಡಿ ಅಂತ ಹೇಳಿದ್ರು. ನಾನು ಸಹ ಬಂದು ನೋಡಿದಾಗ ಇಲ್ಲಿ ನಮಗೆ ಇದೊಂಥರ ವಿಚಿತ್ರವಾಗಿ ಕಾಣ್ತಾ ಇದೆ. ಅದಕ್ಕೋಸ್ಕರ ನಾನೀಗ ಎಲ್ಲ ಪೊಲ್ಯೂಷನ್ ಆಫೀಸರ್ಗಳಿಗೆ, ಮಧುಸೂದನ್ನು ಮತ್ತು ಪುಟ್ಟರಾಜು ಅಂತೇಳಿ ಎನ್ವೈರ್ಮೆಂಟಲ್ ಆಫೀಸರ್ಗಳಿಗೆ ಎಲ್ರಿಗೂ ಸಹ ಮಾತಾಡಿದ್ದೀನಿ. ಆ್ಯಸ್ ಎ ಪ್ರೆಸಿಡೆಂಟ್ ಆಗಿ, ನಾನು ಇಂಡಸ್ಟ್ರಿ ಪ್ರೆಸಿಡೆಂಟ್ ಆಗಿ ಯಾವುದೇ ಕೈಗಾರಿಕೆಗಳನ್ನು ಮುಚ್ಚಲಿಕ್ಕೆ ನಾವು ನಾರ್ಮಲಾಗಿ ರೆಕಮೆಂಡ್ ಮಾಡೋದಿಲ್ಲ. ಬಟ್ ಈ ACC ಕಂಪನಿನ ನಾವೇ ಖುದ್ದಾಗಿ ನಾವು ಅಸೋಸಿಯೇಷನ್ ಮುಖಾಂತರವಾಗೂ ಸಹ ನಾವು ಹೇಳ್ತಾ ಇದ್ದೀವಿ, ಈ ಕಾರ್ಖಾನೆನ ಮುಚ್ಚಲೇಬೇಕು ಅಂತೇಳಿ.
ಮುಚ್ಚಬೇಕು ಸರ್ ಇದು.
ಅದ್ರ ಜೊತೆಯಲ್ಲಿ ನಮ್ಮ ಪುರಸಭೆ ಅಧ್ಯಕ್ಷರು ಬಂದಿದ್ದಾರೆ, ಗೋಪಾಲ್ ಅವರು, ಮತ್ತು ನಮ್ಮ ಚೀಫ್ ಆಫೀಸರ್ ಆದಂಥ ರಾಜೇಂದ್ರ ಅವರು ಬಂದಿದ್ದಾರೆ. ಎಲ್ಲ ಪುರಸಭೆ ಸದಸ್ಯರುಗಳು ಮತ್ತು ಗ್ರಾಮಸ್ಥರು ಎಲ್ಲರೂ ಸಹ ಇಲ್ಲಿದ್ದಾರೆ. ಅವರೆಲ್ಲರದ್ದು ಒಂದೇ ಏನಂತ ಹೇಳಿದ್ರೆ, ಈ ಕಂಪ್ನಿನ ಮುಚ್ಚಬೇಕು, ಇದು ಬೇರೆ ಕಡೆಗೆ ಸ್ಥಳಾಂತರ ಮಾಡ್ಕೊಂಡು ಹೋಗಬೇಕು, ಯಾವುದೇ ಕಾರಣಕ್ಕೆ ಇಲ್ಲಿ ಕಂಪ್ನಿ ನಡೆಸಲಿಕ್ಕೆ ಬಿಡಬಾರ್ದು ಅಂತೇಳಿ ಎಲ್ಲರೂ ಸಹ ಮಾಡ್ತಿದ್ದಾರೆ. ಇಲ್ಲಿ ನಿಂತಿರುವ ಜನ ಎಲ್ಲರೂ ಸಹ ಮೂಗುಗಳ ಮೇಲೆ ಬಾಯಿಗಳ ಮೇಲೆಲ್ಲ ಕೈ ಇಟ್ಕೊಂಡಿದ್ದಾರೆ. ಈಗ ನಿಮ್ಮ ಮಾಧ್ಯಮಗಳ ಮುಂದೆ ಮಾತಾಡ್ತಾ ಇರೋದ್ರಿಂದ ನಮ್ಮ ಮೈ ಮೇಲೂ ಈಗ ಅರ್ಧ ಇಂಚು ಸಿಮೆಂಟ್ ಕೂರುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಅದರಿಂದ ಇದನ್ನು ತುರ್ತಾಗಿ ಮುಚ್ಚಬೇಕು. ನಾನು ಸಹ ತಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೇನೆ, ಇದು ಹೆಚ್ಚೆಚ್ಚಾಗಿ ಪ್ರಸಾರ ಮಾಡಿ ಈ ಕಾರ್ಖಾನೆಯನ್ನು ಮುಚ್ಚಬೇಕು. ಈ ಕಾರ್ಖಾನೆಯನ್ನು ಮುಚ್ಚಿಲ್ಲ ಅಂತ ಹೇಳಿದ್ರೆ ಇಲ್ಲಿರುವಂಥ ಸ್ಥಳೀಯರೆಲ್ಲರೂ ಸಹ ನಾವು ಇಲ್ಲೇ ಕೂತ್ಕೊಂಡು ಟೆಂಟ್ ಹಾಕೊಂಡು ಇದನ್ನು ಹೋರಾಟ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಗೇಟ್ ತೆಗಿಯೋಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದು ಮುಚ್ಚಲೇಬೇಕು ಅಂತೇಳಿ ನಾನು ತಮ್ಮ ಮಾಧ್ಯಮಗಳ
ಸರ್, ಅನುಮತಿ ಪಡಿಬೇಕಾದ್ರೆ ಸಾಕಷ್ಟು ವಿಧಿವಿಧಾನಗಳಿರ್ತವೆ ಸರ್. ಇದನ್ನೆಲ್ಲ ಹೆಂಗೆ ಸರ್ ಅಂತ?
ಇವರ ಪುರಸಭೆಯಿಂದ ಇದಕ್ಕೆ ಬಂದು ಜನರಲ್ ಲೈಸೆನ್ಸ್ ಅಂತ ಹೇಳಿ ತಗೋಬೇಕು, ಅದನ್ನು ತಗೊಂಡಿಲ್ಲ. ಇಲ್ಲಿಗೆ ಕಟ್ಟಬೇಕಾಗಿರುವಂಥ ಕಂದಾಯನೂ ಸಮೇತ ಕಟ್ಟಲಿಲ್ಲ. ಎಲ್ಲ ದೌರ್ಜನ್ಯ ಮಾಡ್ತಿದ್ದಾರೆ. ಯಾವುದೂ ಎಲ್ಲ ಫೇಕ್ ಡಾಕ್ಯುಮೆಂಟ್ಗಳನ್ನು ಮಾಡಿ ಪೊಲ್ಯೂಷನ್ ಬೋರ್ಡ್ಗೆ ಕೊಟ್ಟು ಮಾಡ್ಕೊಂಡಿದ್ದಾರೆ. ಪೊಲ್ಯೂಷನ್ ಬೋರ್ಡ್ ಅವರ ಗಮನಕ್ಕೂ ತಂದಿದ್ದೀವಿ, ಅವರು ಸಹ ಇದನ್ನು ಒಪ್ಕೊಂಡಿದ್ದಾರೆ. ನಾವು ಇದನ್ನು ಮುಚ್ಚಿಸ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಅವರು ಮುಚ್ಚಿಬಿಟ್ಟು ಈ ಜನರಿಗೆ, ಇಲ್ಲಿರುವಂಥ ಜನರಿಗೆ ನೆಮ್ಮದಿಯಾಗಿ ಉಸಿರಾಡ್ಲಿಕ್ಕೆ ಒಂದು ವಾತಾವರಣ ಮಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲ, ನಮ್ಮ ಗಮನಕ್ಕೂ ಬಂದಿದೆ. ನಾವು ಸುಮಾರು ಸತಿ ಕಂಪ್ನಿಗಳವ್ರಿಗೆ, ಈ ಕಂಪ್ನಿಗೆ, ಮುಖ್ಯವಾಗಿ ಈ ಕಂಪ್ನಿಯವ್ರಿಗೆ, ACC ಕಂಪ್ನಿಯವ್ರಿಗೆ ನಾವು ಸುಮಾರು ಸತಿ ಓರಲ್ ಆಗಿ ಅವ್ರಿಗೆ ಹೇಳಿರ್ತೀವಿ, ನೀವು ಏನು ನಮ್ಮ ಸರ್ಕಾರದಿಂದ ಏನೇನು ಇದು ಆದೇಶಗಳಿದೆ ಅದ್ರ ಪ್ರಕಾರ ನೀವು ಕಂಪ್ನಿ ನಡೆಸ್ಬೇಕು ಅಂತ ನಾವು ಹೇಳಿರ್ತೀವಿ. ಆದ್ರೂ ಅವರು ನಮ್ಮ ಏನು ಈ ಹೇಳಿಕೆಗಳಿಗೂ ಅವ್ರ ಹತ್ರ ಏನು ಬೆಲೆ ಇಲ್ಲ. ಈಗ ಈ ಊರಿನವರೆಲ್ಲ ನಮ್ಮ ಹತ್ರ ಬಂದು ಈಗ ಸುಮಾರು ಜನ ಇಲ್ಲಿ ಮುಂದಗಡೆ ಇದ್ದಾರೆ. ನಾವು ಕೂಡ ಇಲ್ಲಿ ನಿಂತ್ಕೊಳ್ಳೋಕೆ ಕೂಡ ಆಗ್ತಾ ಇಲ್ಲ. ಅರ್ಧ ಊರಿಂದ ನಾವು ಬಟ್ಟೆಗಳು ಉದುರ್ಕೊಂಡೇ ನಿಂತಿದ್ದೀವಿ. ತುಂಬ ಸಮಸ್ಯೆ ಇದೆ. ಈಗ ನಾವು 1.5 ಕೋಟಿ ಖರ್ಚು ಮಾಡಿ ಒಂದು ಡ್ರೈನ್ ಮಾಡಿಕೊಟ್ಟಿದ್ದೀವಿ. ಈ ಕಡೆ ಊರಿಗೆ ಅಂಟ್ಕೊಂಡಿರೋಂಥ, ಈ ಫ್ಯಾಕ್ಟ್ರಿಗೆ ಅಂಟ್ಕೊಂಡಿರೋಂಥ ಡ್ರೈನ್ ಇದೆ. ಆ ಡ್ರೈನು ಕೂಡ ಪೂರ್ತಿಯಾಗಿ ಸ್ಲೆಶ್ ಬಿಟ್ಟು ಪೂರ್ತಿ ಮುಚ್ಚಾಕಿದ್ದಾರೆ. ಅದು ಒಂದು ಇವ್ರ ಮೇಲೆ ಈಗ ಅದೊಂದು ಕಂಪ್ಲೇಂಟು ನಾವು ಲಾಡ್ಜ್ ಮಾಡಬೇಕು. ಈ ಕಂಪ್ನಿನ ಯಾವುದೇ ಕಾರಣಕ್ಕೂ ನಾಳೆಯಿಂದ ರನ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ನಾನು ಚೀಫ್ ಆಫೀಸರ್ಗೂ ಹೇಳಿರ್ತೀನಿ. ಸೊ ಸುತ್ತಮುತ್ತ ಇರೋ ಜನಗಳು ಕೂಡ, ನಮ್ಮನೇನು ಕೂಡ ಇಲ್ಲೇ ಊರೊಳಗಡೆ ಇರೋದ್ರಿಂದ ನಮ್ಮನೆಗಳಲ್ಲೂ ಕೂಡ ಈ ಧೂಳುಗಳಲ್ಲಿ ಬದುಕಕ್ಕಾಗೋದಿಲ್ಲ. ಯಾವುದೇ ಕಾರಣಕ್ಕೂ ಈ ಕಂಪ್ನಿನ ಮುಂದುವರ್ಸೋಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಜನಗಳಿಗೆ ಆಶ್ವಾಸನೆ ಕೊಡ್ತಾ, ಹಾಗೆ ನಾವು ಈ ಜನಗಳ ಜೊತೆ ನಿಂತ್ಕೊಂಡು ಮುಚ್ಚೋದಕ್ಕೆ ಪ್ರಯತ್ನ ಪಡ್ತೀವಿ. ನಾವು ಸರ್ಕಾರಕ್ಕೂ ಕೂಡ ಇದನ್ನ ಮುಚ್ಚುವಂಥ ಪ್ರಯತ್ನ ಮಾಡ್ತೀವಿ.